ನಮಸ್ತೆ ವೀಕ್ಷಕರೇ, welcome to our blog. ಇವತ್ತು ನಾನು ನಿಮಗೆ sweet potato fry ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು sweet potato ತೊಗೊಂಡಿದ್ದೀನಿ. ಅದ್ರದ್ದು ಸಿಪ್ಪೆ ಮೇಲ್ಗಡೆ ಇರೋದನ್ನ ಪೀಲ್ ಮಾಡ್ಕೋಬೇಕು. ಇದನ್ನ ಪೀಲ್ ಮಾಡ್ಕೊಂಡ ತಕ್ಷಣ ನೀವು ನೀರಿಗೆ ಹಾಕ್ಕೊಳ್ಬೇಕು. ಇಲ್ಲ ಅಂತಂದ್ರೆ ಏನಾಗುತ್ತೆ, ಕಪ್ ಕಪ್ಪಾಗ್ಬಿಡುತ್ತೆ. ಅದ್ರ ನೀರಿಗೆ ಏನಕ್ಕೆ ಹಾಕ್ತೀವಿ ಅಂದ್ರೆ ಅದ್ರ ಸ್ಟಾರ್ಚ್ ಎಲ್ಲ ಬಿಟ್ಕೊಳ್ಳಿ ಅಂತ ನೀರಿಗೆ ಹಾಕೊಳ್ತೀವಿ. ಸೊ ಫಸ್ಟ್ ಈ ಥರ ಎಲ್ಲ ನೀವು ತಗೊಂಡಿರೋ ಪ್ರತಿಯೊಂದು ಗೆಣಸನ್ನು ಈ ಥರ ನೀಟಾಗಿ ಸಿಪ್ಪೆನ ಪೀಲ್ ಮಾಡ್ಕೊಳ್ಳಿ. ಸಿಪ್ಪೆ ಬಿಡಿಸ್ಕೊಂಡಿದ್ದೀನಿ. ಅದನ್ನ ಈ ಥರ ತೆಳ್ಳಗೆ ನೀವು ಸ್ಲೈಸ್ ಮಾಡ್ತಾ ಹೋಗ್ಬೇಕು. ತುಂಬಾ ದಪ್ಪ ಮಾಡ್ಕೊಂಬಿಡಿ. ನೋಡಿ, ಈ ಥರ ಇಷ್ಟು ತೆಳ್ಳಗೆ ನೀವು ಸ್ಲೈಸಸ್ನ ಮಾಡ್ಕೊಳ್ತಾ ಹೋಗಿ. ನೋಡಿ, ಟೊಮೆಟೊ ಆನ್ ಮಾಡಿತ್ತು
ಹ್ಞೂ.
ನೋಡಿ, ಹಾಕೊಂಡು ನೀರಲ್ಲಿ ಈ ಥರ ಹಾಕೊಂಡು ನೀವು ಬಿಟ್ಕೊಳ್ಬೇಕು. ನೋಡಿ, ನಾನು ಇಷ್ಟನ್ನ ಹಾಕೊಂಡಿದ್ದೀನಿ. ಒಂದು 2 ಮಿನಿಟ್ಸ್ ಈ ಥರ ಕೈ ಆಡ್ಕೊಳ್ಳಿ ಇದ್ರದ್ದು. ನೋಡಿ, ಈ ಥರ ಕಟ್ ಮಾಡಿರೋದನ್ನ ನೀರೆಲ್ಲ ತಕೊಂಡು ಈ ಬೌಲಿಗೆ ಹಾಕೊಳ್ಳೋಣ. ಇವಾಗ ಇದಕ್ಕೆ ಮಸಾಲ ಹಾಕೊಳ್ಳೋಣ. ನೋಡಿ, ನಾನು ಸ್ವಲ್ಪ ಅಚ್ಚ ಖಾರದ ಪುಡಿ, ಕೊತ್ತಂಬರಿ ಪೌಡರು ಮತ್ತು ಜೀರಾ ಪೌಡರು, ಸ್ವಲ್ಪ ಗರಂ ಮಸಾಲ ತೊಗೊಂಡಿದ್ದೀನಿ. ಸ್ವಲ್ಪ ಅಂದ್ರೆ ಸ್ವಲ್ಪ ಆಮ್ಚೂರ್ ಪೌಡರ್ ತೊಗೊಂಡಿದ್ದೀನಿ. ಇದಿಷ್ಟು ಹಾಕೊಳ್ಳೋಣ. ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಉಪ್ಪು ನೀವು ನೋಡ್ಕೊಂಡು ಹಾಕೊಳ್ಳಿ. ನಾನಿಲ್ಲಿ 2 ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚಿಕ್ಕದಿದು, ಎಲ್ಲ ಹಾಕ್ಕೊಳ್ತಾ ಇದ್ದೀನಿ.
ತಪ್ಪಲಿ ಆಗಿತ್ತಲ್ಲ ಗೊತ್ತಿಲ್ಲ.
ನೋಡಿ, ಈ ಥರ ಮಸಾಲಾನ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಈ ಥರ ಈವನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಪ್ರತಿಯೊಂದು ಪೀಸ್ಗೂ ನೀಟಾಗಿ ಮಸಾಲ ಅಂಟ್ಕೋಬೇಕು. ಆ ಥರ ಮಾಡ್ಕೊಳ್ಳಿ. ಮಾಡಿಕೊಂಡು ಒಂದು 2 ಮಿನಿಟ್ಸ್ ಹಾಗೆ ಬಿಡಿ. ಒಲೆ ಮೇಲೆ ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಒಂದು ಕಡೆ ಬೆಂದಿದೆ. ಇದನ್ನ ಉಲ್ಟಾ ಮಾಡ್ಕೊಳ್ಳೋಣ. ಹಿಂಗೆ ಒಂದೊಂದೇ ತೆಗೆದ್ಬಿಟ್ಟು ಹಿಂಗೆ ಹಾಕೊಳ್ಳೋಣ. ನಾನೊಂದು ಪ್ಲೇಟಿಗೆ ಹಾಕೊಳ್ಳೋಣ. ಇದನ್ನ ನೀವು ಊಟ ಮಾಡ್ಬೇಕಾದ್ರೆ ರೈಸ್ ಜೊತೆಗೆ ಅಥವಾ ನೀವು ರೈಸ್ ಬಾತ್ ಮಾಡ್ಕೊಂಡಿರ್ತೀರ, ನೆಂಚ್ಕೊಳಕ್ ಹಪ್ಪಳ ಇಲ್ಲ ಅಂತ ಅಂದ್ರೆ, ಅಥವಾ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಅದನ್ನ ತಗೊಳ್ಬೋದು. ನೋಡಿ, ಈ ತರ ನೀವು ಊಟಕ್ಕೆ ಸ್ನ್ಯಾಕ್ಸ್ ಸೈಡ್ಸ್ ಆಗಿ ಕೂಡ ಇದನ್ನ ಮಾಡ್ಕೊಳ್ಬೋದು. ಇವಾಗ ರೈಸ್ ಬಾತ್ ಜೊತೆ ಆಗಿರ್ಬೋದು ಅಥವಾ ರೈಸ್ ಸಾಂಬಾರ್ ಜೊತೆ ನಿಮಗೆ ಏನಾದ್ರು ಸೈಡ್ ಸ್ನ್ಯಾಕ್ಸ್ ಬೇಕು ಅಂತಂದ್ರೆ ಈ ತರ ಒಂದ್ಸರಿ ಮಾಡ್ಕೊಂಡು ತಿನ್ಬೋದು.